ನವಗುಂಜರ ಕಥೆ. ಒಮ್ಮೆ ಪಾರ್ವತಿ ದೇವಿ ಶಿವನಿಗೆ ಅಮ್ಮನ ಪ್ರೀತಿಯಿಂದ, ಓ ಮಹಾದೇವ, ನೀನು ನನಗೆ ನಿನ್ನ ನಿಜವಾದ ಶಕ್ತಿಯ ರೂಪ ತೋರಿಸು ಎಂದು ಕೇಳಿದಳು. ಆಗ ಶಿವನು ನವಗುಂಜರ ರೂಪವನ್ನು ತಾಳಿದ. ಈ ರೂಪದಲ್ಲಿ ಒಂಭತ್ತು ಪ್ರಾಣಿಗಳ ಅಂಗಾಂಗಗಳ ಸಮನ್ವಯವಿತ್ತು. ಆನೆ, ಕುದುರೆ, ಹುಲಿ, ಮೇಕೆ, ಸರ್ಪ, ಹಕ್ಕಿ, ನರಸಿಂಹ ಇತ್ಯಾದಿ ಪ್ರಾಣಿಗಳ ಶಕ್ತಿಗಳನ್ನು ಒಟ್ಟುಗೂಡಿಸಿಕೊಂಡ ರೂಪ ಇದು. ಪಾರ್ವತಿ ದೇವಿಗೆ ಆ ರೂಪವನ್ನು ಕಂಡ ತಕ್ಷಣ ಭಯ ಬಂತು. ಆದರೆ ನಂತರ ಅರಿತುಕೊಂಡಳು, ಅದು ತನ್ನ ಸ್ವಂತ ಶಕ್ತಿ, ಶಕ್ತಿಯ ಪರಮಾವತಾರ. ಈ ರೂಪವೇ ನವಗುಂಜರ. ಇದರಿಂದ ತಿಳಿಯುವುದು ಏನೆಂದರೆ, ವಿಶ್ವದಲ್ಲಿರುವ ಎಲ್ಲ ಶಕ್ತಿಗಳು ಪರಮೇಶ್ವರನಲ್ಲೇ ಏಕೀಕೃತವಾಗಿವೆ. ನವಗುಂಜರ ರೂಪವು ಕಲೆ, ಭಕ್ತಿ ಹಾಗೂ ಶಕ್ತಿಯ ಸಂಕೇತವಾಗಿ ಕೀರ್ತಿಸಲ್ಪಟ್ಟಿದೆ. ಇಂದಿಗೂ ಕಲೆಯ ಲೋಕದಲ್ಲಿ, ವಿಶೇಷವಾಗಿ ಮೈಸೂರು ಚಿತ್ರಕಲೆಯಲ್ಲಿ ನವಗುಂಜರ ಒಂದು ಪ್ರಮುಖ ಸ್ಥಾನ ಹೊಂದಿದೆ. ನವಗುಂಜರ ಕಥೆಯ ಮತ್ತೊಂದು ವಿಶೇಷ ಅಂಶವೆಂದರೆ ಇದರಲ್ಲಿ ಅಡಗಿರುವ ತತ್ವಜ್ಞಾನ. ಒಂಭತ್ತು ಪ್ರಾಣಿಗಳ ಅಂಗಾಂಗಗಳಿಂದ ಕೂಡಿದರೂ ಆ ರೂಪದಲ್ಲಿ ಒಂದು ದೈವಿ ಏಕತ್ವವಿತ್ತು. ಇದೇ ನಮಗೆ ಸಾರುವುದು, ಪ್ರಪಂಚದಲ್ಲಿ ಅನೇಕ ರೂಪಗಳು, ಭಿನ್ನ ಭಿನ್ನ ಶಕ್ತಿಗಳು ಇದ್ದರೂ ಅವೆಲ್ಲವೂ ಒಂದೇ ಮೂಲದಿಂದ ಬಂದಿವೆ. ನವಗುಂಜರ ರೂಪವನ್ನು ನೋಡಿ ಪಾರ್ವತಿ ದೇವಿಯ ಭಯ ಮಾಯವಾಯಿತು. ಬದಲಿಗೆ ಪಾರ್ವತಿ ದೇವಿಯ ಹೃದಯದಲ್ಲಿ ಗೌರವ ಮತ್ತು ಭಕ್ತಿ ಹೆಚ್ಚಾಯಿತು. ಈ ರೂಪವು ಮಾನವ ಜೀವನಕ್ಕೂ ಪಾಠ ಕಲಿಸುತ್ತದೆ. ವಿಭಿನ್ನತೆಗಳ ನಡುವೆಯೂ ಏಕತೆ ಅಡಗಿದೆ ಎಂಬ ಸತ್ಯವನ್ನು ತಿಳಿಸುತ್ತದೆ. ಅಷ್ಟೇ ಅಲ್ಲ ವೀಕ್ಷಕರೇ, ಮೈಸೂರು ಚಿತ್ರಕಲೆಯಲ್ಲಿ ನವಗುಂಜರಕ್ಕೆ ವಿಶೇಷ ಸ್ಥಾನವಿದೆ. ಕಲಾವಿದರು ಈ ದೈವಿ ರೂಪವನ್ನು ತಮ್ಮ ಚಿತ್ರಗಳಲ್ಲಿ ಜೀವಂತಗೊಳಿಸಿದ್ದಾರೆ. ಒಂಭತ್ತು ಪ್ರಾಣಿಗಳ ಅಂಗಾಂಗಗಳನ್ನು ಸೂಕ್ಷ್ಮವಾಗಿ ಚಿತ್ರಿಸುವುದರೊಂದಿಗೆ ಆ ರೂಪದಲ್ಲಿ ಶಿವನ ದಿವ್ಯತೆಯನ್ನು ತೋರಿಸುತ್ತಾರೆ. ನವಗುಂಜರ ಚಿತ್ರವನ್ನು ಮನೆಗಳಲ್ಲಿ ಅಥವಾ ದೇವಾಲಯಗಳಲ್ಲಿ ಪೂಜಿಸುವುದರಿಂದ ಎಲ್ಲ ಶಕ್ತಿಗಳು ಒಂದಾಗಿ ಕಾಪಾಡುತ್ತವೆ, ಅಶುಭ ದೂರವಾಗುತ್ತದೆ ಎಂಬ ನಂಬಿಕೆಯಿದೆ. ಹೀಗಾಗಿ ನವಗುಂಜರ ಕೇವಲ ಕಥೆಯಲ್ಲ, ಅದು ಭಕ್ತಿ, ಕಲೆ ಮತ್ತು ಜೀವನದ ತತ್ವಗಳನ್ನು ಒಳಗೊಂಡ ಒಂದು ಆಧ್ಯಾತ್ಮಿಕ ಸಂಕೇತವಾಗಿದೆ. ನವಗುಂಜರ ಕುರಿತಂತೆ ಇನ್ನೊಂದು ಪ್ರಸಿದ್ಧವಾದ ಬೇರೆ ಕಥೆಯನ್ನು ಹೇಳುತ್ತೇನೆ ಕೇಳಿ. ನವಗುಂಜರ ಕಥೆ, ದ್ರೌಪದಿಯ ಅನುಭವ. ಮಹಾಭಾರತ ಯುದ್ಧದ ನಂತರ ಪಾಂಡವರ ಪತ್ನಿ ದ್ರೌಪದಿ ತೀವ್ರ ತಪಸ್ಸು ಮಾಡ್ತಾ ಇದ್ಲು. ಅವಳಿಗೆ ಶಿವನ ದರ್ಶನವಾಗಬೇಕೆಂಬ ಆಕಾಂಕ್ಷೆ. ಅನೇಕ ವರ್ಷಗಳ ತಪಸ್ಸಿನ ನಂತರ ಶಿವನು ಅವಳ ಮುಂದೊಂದು ವಿಚಿತ್ರ ರೂಪದಲ್ಲಿ ಪ್ರತ್ಯಕ್ಷನಾದ. ಅದು ನವಗುಂಜರ ರೂಪ. ಒಂಬತ್ತು ಪ್ರಾಣಿಗಳ ಅಂಗಾಂಗಗಳನ್ನು ಹೊಂದಿದ ಆ ರೂಪವನ್ನು ಕಂಡ ದ್ರೌಪದಿ ಬೆಚ್ಚಿಬಿದ್ದಳು. ಮೊದಲು ಭಯಗೊಂಡಳು. ಆದರೆ ರೂಪದಿಂದ ದಿವ್ಯ ಪ್ರಕಾಶ ಹರಿಯುತ್ತಿತ್ತು. ಅದನ್ನು ನೋಡಿದ ತಕ್ಷಣ ಅವಳ ಮನಸ್ಸು ಶಾಂತವಾಗಿ ಬಿಟ್ಟಿತು. ಶಿವನು ಆ ರೂಪದ ಮೂಲಕ ಹೇಳಿದ್ದು ಏನೆಂದರೆ, ದ್ರೌಪದಿ, ಜೀವನದಲ್ಲಿ ಅನೇಕ ಸಂಕಟಗಳು, ವಿಭಿನ್ನ ಅನುಭವಗಳು ಬರುತ್ತವೆ. ಅವೆಲ್ಲವೂ ಒಟ್ಟಾಗಿ ಸೇರಿ ನಿನ್ನನ್ನು ಬಲಿಷ್ಠಳನ್ನಾಗಿ ಮಾಡುತ್ತವೆ. ಹೇಗೆ ಒಂಬತ್ತು ಪ್ರಾಣಿಗಳ ಶಕ್ತಿ ಸೇರಿ ನವಗುಂಜರ ರೂಪವಾಯಿತೋ, ಹಾಗೆಯೇ ನಿನ್ನ ಬದುಕಿನ ಅನುಭವಗಳೆಲ್ಲ ಸೇರಿ ನಿನ್ನ ಶಕ್ತಿಯ ಮೂಲವಾಗುತ್ತವೆ ಎಂದು ಈ ರೀತಿಯಾಗಿ ದ್ರೌಪದಿಗೆ ನವಗುಂಜರ ರೂಪದಲ್ಲಿ ಶಿವನು ತತ್ವ ಬೋಧನೆ ಮಾಡಿದನೆಂದು ಕಥೆಯಿದೆ. ವೀಕ್ಷಕರೇ, ಅಷ್ಟೇ ಅಲ್ಲ, ನವಗುಂಜರ ಕಥೆಯ ಮಹತ್ವ ಇಂದು ಕೂಡ ಕಡಿಮೆಯಾಗಿಲ್ಲ. ಈ ರೂಪವನ್ನು ನೆನೆಸಿಕೊಳ್ಳುವುದರಿಂದ ಭಯವನ್ನು ಜಯಿಸಲು, ಆತ್ಮಶಕ್ತಿ ಹೆಚ್ಚಿಸಲು ಹಾಗೂ ಭಕ್ತಿ ಬಲಪಡಿಸಲು ಸಾಧ್ಯವೆಂದು ಭಕ್ತರು ನಂಬುತ್ತಾರೆ. ನವಗುಂಜರ ನಮಗೆ ಸಾರುವುದು ಏನೆಂದರೆ, ಶಕ್ತಿ, ಜ್ಞಾನ, ಕಲೆ, ಭಕ್ತಿ ಇವೆಲ್ಲವೂ ಒಂದೇ ಮೂಲದಿಂದ ಹರಿದು ಬರುವ ದೈವಿ ಅನುಗ್ರಹಗಳು. ಆದ್ದರಿಂದ ನವಗುಂಜರವನ್ನು ಕೇವಲ ಪೌರಾಣಿಕ ರೂಪವೆಂದು ಅಲ್ಲದೆ ಜೀವನದ ಪಾಠ ಕಲಿಸುವ ಆಧ್ಯಾತ್ಮಿಕ ದೀಪವೆಂದು ಕಾಣಬೇಕು. ಹಾಗೆ ನವಗುಂಜರ ರೂಪವನ್ನು ಧ್ಯಾನಿಸುವುದರಿಂದ ಜೀವನದಲ್ಲಿ ಸಮತೋಲನ ಮತ್ತು ಧೈರ್ಯ ಬೆಳೆಯುತ್ತದೆ ಎಂದು ಹೇಳಲಾಗುತ್ತದೆ. ಪ್ರತಿ ಪ್ರಾಣಿಯ ಅಂಗವು ಒಂದು ಒಂದು ಗುಣವನ್ನು ಪ್ರತಿನಿಧಿಸುತ್ತದೆ. ಆನೆಯ ತಾಳ್ಮೆ, ಕುದುರೆಯ ಶಕ್ತಿ, ಹುಲಿಯ ಸಾಹಸ, ಹಕ್ಕಿಯ ಸ್ವಾತಂತ್ರ್ಯ ಇವೆಲ್ಲವೂ ಒಟ್ಟಾಗಿ ಬಂದಾಗ ಮಾನವನ ಜೀವನ ಸಂಪೂರ್ಣವಾಗುತ್ತದೆ ಎಂಬ ಸಂದೇಶವನ್ನು ನವಗುಂಜರ ರೂಪ ಸಾರುತ್ತದೆ. ಹೀಗಾಗಿ ಇದು ಕೇವಲ ದೈವಿ ರೂಪವಲ್ಲ, ನಮ್ಮ ಬದುಕಿಗೆ ಮಾರ್ಗದರ್ಶನ ನೀಡುವ ಶಾಶ್ವತ ತತ್ವವಾಗಿದೆ. ಇಂದಿಗೂ ಅನೇಕ ಮನೆಗಳಲ್ಲಿ ನವಗುಂಜರ ಚಿತ್ರದ ಪೂಜೆ ಮಾಡುತ್ತಾರೆ. ಏಕೆಂದರೆ ಇದು ದುಷ್ಟಶಕ್ತಿಗಳನ್ನು ದೂರ ಮಾಡಿ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡುತ್ತದೆ ಎಂಬ ನಂಬಿಕೆ ಇಟ್ಟಿದ್ದಾರೆ. ಮನೆ ಅಥವಾ ದೇವಾಲಯದಲ್ಲಿ ನವಗುಂಜರ ಚಿತ್ರವನ್ನು ಇಟ್ಟರೆ ಆ ಸ್ಥಳ ಪವಿತ್ರವಾಗುತ್ತದೆ. ಕುಟುಂಬದಲ್ಲಿ ಏಕತೆ, ಆರೋಗ್ಯ ಹಾಗೂ ಸಮೃದ್ಧಿ ಹೆಚ್ಚುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಹೀಗಾಗಿ ನವಗುಂಜರ ಕೇವಲ ಪುರಾಣ ಕಥೆಯಲ್ಲ, ಅದು ಜನಜೀವನದಲ್ಲಿ ಭರವಸೆಯ ಸಂಕೇತವಾಗಿ ಬಂದಿದೆ. ನವಗುಂಜರ ಕಥೆಯ ಅಂತರಂಗದಲ್ಲಿ ಅಡಗಿರುವ ಸಂದೇಶವೇನೆಂದರೆ, ಎಲ್ಲ ಶಕ್ತಿಗಳು, ಎಲ್ಲ ಭಿನ್ನತೆಗಳು, ಎಲ್ಲ ಜೀವಿಗಳು ಅಂತಿಮವಾಗಿ ಒಂದೇ ಪರಮತತ್ವದಲ್ಲಿ ಲೀನವಾಗುತ್ತವೆ ಎಂಬುದು. ಈ ದೈವಿ ರೂಪವು ನಮ್ಮಲ್ಲಿ ಸಹಿಷ್ಣುತೆ, ಭಯವಿಲ್ಲದ ಬದುಕು ಮತ್ತು ಏಕತೆಯ ಮಹತ್ವವನ್ನು ಕಲಿಸುತ್ತದೆ. ನವಗುಂಜರವನ್ನು ನೆನೆಸಿಕೊಳ್ಳುವುದೇ ಒಂದು ಧ್ಯಾನ. ಅದು ನಮ್ಮ ಮನಸ್ಸಿಗೆ ಶಾಂತಿ ಮತ್ತು ಭಕ್ತಿಗೆ ಬಲ ನೀಡುತ್ತದೆ..